ಕೆರಗೋಡಿನಲ್ಲಿ Hanuma Dhwaja ತೆರವು ಮಾಡಿದ ವಿಚಾರವಾಗಿ ಹಿಂದೂಪರ ಕಾರ್ಯಕರ್ತರು ಇವತ್ತು Mandya ಬಂದ್ ಮತ್ತು Kerakodu ಬಂದ್ಗೆ ಕರೆ ಕೊಟ್ಟಿರುವಂಥದ್ದು. ಈ ಕಾರಣದಿಂದಾಗಿ Mandya ದಲ್ಲಿ ಸಾಕಷ್ಟು ಬಿಗಿ ಭದ್ರತೆಯನ್ನು ಏರ್ಪಡಿಸಿರುವಂಥದ್ದು. ಅದೇ ರೀತಿ Mandya ದ ಶಾಸಕರು ರವಿ ಗಣಿಗ ಅವರ ಮನೆಗೂ ಕೂಡ, ನಿವಾಸಕ್ಕೂ ಕೂಡ ಸಾಕಷ್ಟು ಪೊಲೀಸ್ ಭದ್ರತೆಯನ್ನು ನಿಯೋಜನೆ ಮಾಡಿರುವಂಥದ್ದು. ಯಾಕಂತಂದರೆ ಕಳೆದ ಬಾರಿ ಏನು ರ್ಯಾಲಿ ಮಾಡಿದಂಥ, ಪಾದಯಾತ್ರೆ ಮಾಡಿದಂಥ ಸಂದರ್ಭದಲ್ಲಿ ರವಿ ಗಣಿಗರ ಅವರ ಭಾವಚಿತ್ರ ಅಥವಾ ಫ್ಲೆಕ್ಸ್ಗಳೇನಿತ್ತು, ಆ ಒಂದು ಫ್ಲೆಕ್ಸನ್ನು ಹರಿದು ಹಾಕುವಂಥ ಕೆಲಸವನ್ನು ಕೆಲವು ಕಿಡಿಗೇಡಿಗಳು ಮಾಡಿದರು. ಈ ಕಾರಣದಿಂದಾಗಿ ಇವತ್ತು ಸಾಕಷ್ಟು ಬಿಗಿ ಭದ್ರತೆಯನ್ನು ಅವರ ನಿವಾಸಕ್ಕೂ ಕೊಟ್ಟಿರುವಂಥದ್ದು. ಯಾಕಂದರೆ ಇವತ್ತು ಕೆರಗೋಡಿನಿಂದ ಬೈಕ್ ರ್ಯಾಲಿಗೆ Mandya ಕ್ಕೆ ಬರಲಿದ್ದ ಕೆಲ ಹಿಂದೂಪರ ಕಾರ್ಯಕರ್ತರು. ಈ ಕಾರಣದಿಂದಾಗಿ ಈ ಒಂದು ನಿವಾಸ ಏನಿದೆ, ರವಿ ಗಣಿಗ ಅವರ ನಿವಾಸ, ಈ ಒಂದು ನಿವಾಸಕ್ಕೆ ಸಾಕಷ್ಟು ಬಿಗಿ ಪೊಲೀಸ್ ಭದ್ರತೆಯನ್ನು ಮಾಡಿರುವಂಥದ್ದು. ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳ ನಡಿಬಾರದಂಥ Mandya ದ ಪ್ರಮುಖ ಆಯಕಟ್ಟಿನ ಸ್ಥಳಗಳೇನಿದೆ, ಆಯಕಟ್ಟಿನ ಸ್ಥಳಗಳಲ್ಲಿ ಈಗ ಸಾಕಷ್ಟು ಭದ್ರತೆಯನ್ನು ಮಾಡಿಕೊಂಡಿರುವಂಥದ್ದು. ಅದೇ ರೀತಿ ಶಾಸಕರ ನಿವಾಸಕ್ಕೂ ಕೂಡ ಈಗ ಪೊಲೀಸ್ ಭದ್ರತೆಯನ್ನು ಮಾಡಿರುವಂಥದ್ದು. ಸುಮಾರು 10ಕ್ಕೂ ಹೆಚ್ಚು ಪೊಲೀಸರನ್ನ ಶಾಸಕರ ನಿವಾಸದ ಬಳಿ ಭದ್ರತೆಗೆ ನಿಯೋಜನೆ ಮಾಡಲಾಗಿದೆ. ಅದೇ ರೀತಿಯಾದಂಥ ಒಬ್ಬರು ಇನ್ಸ್ಪೆಕ್ಟರ್ ಕೂಡ ಇರುವಂಥದ್ದು. ಈ ಕಾರಣದಿಂದಾಗಿ ಒಂದು ರೀತಿಯಲ್ಲಿ Mandya ದಲ್ಲಿ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡೀಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಶಾಸಕರ ನಿವಾಸಕ್ಕೆ ಈಗ ಸಾಕಷ್ಟು ಬಿಗಿ ಭದ್ರತೆಯನ್ನು ಕೂಡ ನಿಯೋಜನೆ ಮಾಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ದಿಲೀಪ್ ಚೌಡಲಿ, TV9 Mandya.